ಇಟ್ಕೊಳ್ಳೋದಿಲ್ಲ, ಫ್ರೀಯಾಗಿ ಇಟ್ಕೊಳ್ಳೋದಿಲ್ಲ ಯಾವತ್ತು ಜಡೆ ಹಾಕೋದ್ರಿಂದ. ನೋಡಿ ಹೀಗೆ ಉಂಟು ನನ್ನ ಕೂದಲು. ಈಗ ತೋರಿಸ್ತೇನೆ ನೋಡಿ, ನೋಡಿ ಹೀಗೆ ಉಂಟು. ಅದೆಲ್ಲ ಹಚ್ಚಿದ ನಂತರ, ಇದನ್ನು ಬಳಸಿದ ನಂತರ ನಂದು ಕೂದಲು ಹೇಗಾಗ್ತಂತ ಹೇಳ್ಕೊಂಡು ನೋಡ್ಬೋದು ನೀವು. ನೋಡಿ ಇವಾಗ ಈ ಥರ ಉಂಟು. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ತುಂಬ ವೈರಲ್ ಆಗಿರುವ ವಿಡಿಯೋವನ್ನು ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಅದು ಎಷ್ಟು ವೈರಲ್ ಆಗಿದೆ ಅಂತ ಹೇಳಿದರೆ, ಆ ಒಂದು ವಿಡಿಯೋ ಉಂಟಲ್ಲ, ಮೂವತ್ತೈದು ಲಕ್ಷಕ್ಕಿಂತ ಜಾಸ್ತಿ ಜನರು ನೋಡಿದ್ದಾರೆ. ಜೊತೆಗೆ ಅದಕ್ಕೆ ಎರಡೂವರೆ ಲಕ್ಷಕ್ಕಿಂತನೂ ಜಾಸ್ತಿ ಲೈಕ್ಸ್ ಇದೆ ಆಯಿತಾ. ಎರಡೂವರೆಯಿಂದ ಮೂರು ಲಕ್ಷಕ್ಕಿಂತನೂ ಜಾಸ್ತಿ ಲೈಕ್ಸ್ ಎಲ್ಲ ಇದೆ. ಆದ ಕಾರಣಕ್ಕೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಆ ವಿಡಿಯೋನನ್ನು ನೀವು ನಮ್ಮ ಜೊತೆಗೆ ಶೇರ್ ಮಾಡಬೇಕು, ಯಾಕಂತ ಹೇಳಿದ್ರೆ ಅವರು ನೋಡಿದಾರಂತೆ, ಅದರಲ್ಲಿ ಕೂದಲು ತುಂಬ ಚೆಂದ ಆಗಿದೆ. ಅವರು ಅಂದರೆ ಅದನ್ನೆಲ್ಲ ಯೂಸ್ ಮಾಡಿದ ನಂತರ ತುಂಬ ಕೂದಲು ಚೆಂದ ಆಗಿದೆ. ಅದು ನಿಜವಾ ಸುಳ್ಳ ನಮಗೆ ಗೊತ್ತಾಗಬೇಕು. ನೀವು ನನಗೆ ಎದುರುಗಡೆನೆ ಮಾಡಿ ತೋರಿಸ್ಬೇಕು, ಅದು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನಿಜನಾ ಅಥವಾ ಅದರಲ್ಲಿ ಸುಳ್ಳು ಹೇಳ್ತಿದ್ದಾರಾ ಅಂತ ಹೇಳ್ಕೊಂಡು ಅಂತ. ನಾನು ಖಂಡಿತ ಆ ವಿಡಿಯೋನನ್ನು ನಿಮಗೋಸ್ಕರ ನಾನು ಅದನ್ನು ಮಾಡುವ ರಿಸ್ಕನ್ನು ತಗೊಂಡಿದ್ದೇನೆ. ಯಾಕೆ ರಿಸ್ಕ್ ಅಂತ ಹೇಳಿದರೆ, ನಾನು ಅದಕ್ಕೆ ಕೆಲವೊಂದು ಐಟಮ್ ಹಾಕ್ತೇನಲ್ಲ, ಆವಾಗ ನಿಮಗೆ ಗೊತ್ತಾಗ್ತದೆ ಯಾವಕ್ಕೆ ರಿಸ್ಕ್ ತಗೊಳ್ತಿದ್ದೇನೆ ಅಂತ ಹೇಳ್ಕೊಂಡು. ನನ್ನ ಕೂದಲಿನ ಮೇಲೆ ಆಸೆ ನಾನು ಬಿಟ್ಟು ಉಂಟಲ್ಲ, ಅದು ಆ ವಿಡಿಯೋ ನಾನು ಆಯಿತು ಮಾಡ್ತೇನೆ ಅಂತ ಹೇಳ್ಕೊಂಡು ಒಪ್ಕೊಂಡಿದ್ದೇನೆ. ಅವರಿಗೆ ನಾನು ಕಮೆಂಟಿಗೆ ಆನ್ಸಿದು ಆನ್ಸರ್ ಮಾಡಿದೆ, ಏನಂತ ಹೇಳಿದರೆ ಖಂಡಿತ ನಾನು ಮಾಡ್ತೇನೆ ಈ ವಿಡಿಯೋನನ್ನು ಅಂತ ಹೇಳ್ಕೊಂಡು. ಆ ಆ ವಿಡಿಯೋ ಆ ವಿಡಿಯೋವನ್ನು ನಾನು ಇಲ್ಲಿಗೆ ಸೈಡಲ್ಲಿ ಹಾಕ್ತೇನೆ ಆಯಿತಾ, ಈ ಸ್ಕ್ರೀನಲ್ಲೇ ಸೈಡಲ್ಲಿ ಹಾಕ್ತೇನೆ. ಆ ವಿಡಿಯೋ ಅಂದರೆ ಎಲ್ಲರೂ ನೋಡಿರ್ಲಿಕ್ಕಿಲ್ಲ, ಕೆಲವರು ನೋಡಿರ್ತಾರೆ, ಕೆಲವರು ನೋಡಿರ್ಲಿಕ್ಕಿಲ್ಲ ಅಲ್ವಾ. ಆದ ಕಾರಣಕ್ಕೆ ಆ ಆ ವಿಡಿಯೋನ ನಾನಲ್ಲಿ ಹಾಕ್ತೇನೆ, ಸೈಡಲ್ಲಿ ಹಾಕ್ತೇನೆ. ಅವರು ಹೇಗೆ ತೋರಿಸಿದಾರೆ ನೋಡಿ, ಅದೇ ರೀತಿಯಲ್ಲಿ ನನ್ನ ಕೂದಲಿಗೆ ಮಾಡಿ ತೋರಿಸ್ತೇನೆ ನಾನು. ಜಾಸ್ತಿ ತಡ ಮಾಡೋದು ಬೇಡ, ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಆಗಿದ್ದೇನೆ ನಾನು. ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೇನೆ, ಎಂತ ಬೇಕಾದರೂ ಆಗಲಿ ಈ ವಿಡಿಯೋ ನಾನು ಮಾಡೇ ಮಾಡ್ತೇನೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ದೇನೆ. ಇಷ್ಟು ರಿಸ್ಕ್ ತಗೊಳ್ತಿದ್ದೇನೆ ಅಂತ ಹೇಳಿದರೆ ಒಂದು ಲೈಕ್ ಕೊಡಲೇಬೇಕು ನೀವು, ಖಂಡಿತ ಒಂದು ಲೈಕ್ ಮಾಡ್ತೀರಾ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತೇನೆ ನಾನು. ಈಗ ಜಾಸ್ತಿ ತಡ ಆ ಕಂಡಿಷನರ್ ಮಾಡಲಿಕ್ಕೆ ಎಂತೆಲ್ಲ ವಸ್ತು ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ಇವಾಗ ಸ್ಟಾರ್ಟಿಂಗಲ್ಲಿ. ನೋಡಿ, ಈ ಕಂಡಿಷನರ್ ಮಾಡಲಿಕ್ಕೆ ನಿಮಗೆ ಫಸ್ಟ್ ಬೇಕಾಗಿದ್ದ ವಸ್ತು ಡವ್ ಶಾಂಪು ಬೇಕು ಆಯಿತಾ. ಅವರು ಕೂಡ ಡವ್ ಶಾಂಪೂನನ್ನೇ ತೊಗೊಂಡಿದ್ದು. ನಾನು ಸಾಮಾನ್ಯವಾಗಿ ಡವ್ ಶಾಂಪು ಯೂಸ್ ಮಾಡೋದಿಲ್ಲ ಆಯಿತಾ, ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಯೂಸ್ ಮಾಡೋದು. ಆದ ಕಾರಣಕ್ಕೆ ನಾನು ಈ ಥರದ್ದೊಂದು ಶ್ಯಾಶೆ ತೊಗೊಂಡಿದ್ದೇನೆ. ಅವರು ಕೂಡ ಹೇರ್ ಫಾಲ್ ಶಾಂಪೂನನ್ನೇ ತೊಗೊಂಡಿದ್ದು ನೋಡಿ, ಡವ್ ನಾನೀಗ ತೊಗೊಂಡಿದ್ದೇನೆ. ಅವರು ಬಾಟಲಲ್ಲಿ ತೊಗೊಂಡಿದ್ದಾರೆ, ನಾನು ಶ್ಯಾಶೆ ತೊಗೊಂಡಿದ್ದೇನೆ. ನಾನು ಎಷ್ಟು ಇದು ಡವ್ ಶಾಂಪು ತೊಗೊಳ್ತಿದ್ದೇನೆ ಅಂತ ಹೇಳಿದರೆ ಮೂರು ತೊಗೊಳ್ತಾ ಇದ್ದೇನೆ ಆಯಿತಾ. ಎರಡೆರಡು ರೂಪಾಯಿದು ಮೂರು ಶ್ಯಾಶೆ ತೊಗೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಮೂರು ಶ್ಯಾಂಪು ತೊಗೊಂಡಿದ್ದೇನೆ ಆಯಿತಾ. ಮೂರು ಶ್ಯಾಂಪು ನಾನು ಇದನ್ನು ಓಪನ್ ಮಾಡಿ ಇವಾಗ ಇದಕ್ಕೆ ಹಾಕ್ತಾ ಇದ್ದೇನೆ. ಆಮೇಲೆ ಕೆಲವೊಂದು ವಸ್ತುಗಳನ್ನು ಮಿಕ್ಸ್ ಮಾಡಲಿಕ್ಕೆ ಉಂಟು ಇದಕ್ಕೆ. ನೋಡಿ, ನಾನು ಇಲ್ಲಿ ಮೂರು ಪ್ಯಾಕೆಟ್ ಶ್ಯಾಂಪು ತೊಗೊಂಡಿದ್ದೇನೆ, ಡವ್ ಶ್ಯಾಂಪು ತೊಗೊಂಡಿದ್ದೇನೆ. ಇದಕ್ಕೆ ಎಂಥ ವಸ್ತು ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ, ಇದಕ್ಕೆ ನಾನು ಒಂದು ದೊಡ್ಡ ಸ್ಪೂನಷ್ಟು, ನಾನಲ್ಲ ಅವರು ತೋರಿಸಿರೋದಾಯ್ತಾ, ನಾನು ಅವರು ಹೇಗೆ ಹೇಳ್ತಾರೆ ನೋಡಿ ಅದೇ ರೀತಿಯಲ್ಲಿ ತೋರಿಸ್ತಾ ಇದ್ದೇನೆ. ಒಂದು ದೊಡ್ಡ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ಇನ್ನೂ ಎಂತ ಮಿಕ್ಸ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ನೋಡಿ, ಇದಕ್ಕೆ ಮತ್ತೆ ನಾನು ಎಂತ ಹಾಕ್ತಿದ್ದೇನೆ ಅಂತ ಹೇಳಿದರೆ, ಒಂದು ದೊಡ್ಡ ಸ್ಪೂನಲ್ಲಿ ಆ ಒಂದು ಮುಕ್ಕಾಲು ಸ್ಪೂನಷ್ಟು ಆಗುವಷ್ಟು ಆಲಿವ್ ಆಯಿಲ್ ತೊಗೊಂಡಿದ್ದೇನೆ ಆಯಿತಾ. ಆಲಿವ್ ಆಯಿಲು ಮುಕ್ಕಾಲು ಸ್ಪೂನು, ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಮತ್ತು ಮೂರು ಪ್ಯಾಕೆಟ್ ಡವ್ ಶಾಂಪೂನನ್ನು ತೊಗೊಂಡಿದ್ದೇನೆ.
ಮುಕ್ಕಲ್ಯಾಳ
ನೋಡಿ, ಇದಕ್ಕೆ ಇನ್ನೊಂದು ವಸ್ತು ಸೇರಿಸ್ಲಿಕ್ಕೆ ಉಂಟು, ಅದು ಯಾವುದು ಅಂತ ಹೇಳಿದರೆ ಜೇನುತುಪ್ಪ ಆಯಿತಾ. ನಾನು ಇದನ್ನು ಹಾಕಿ ಆದ ನಂತರ ಕಡೆಗೆ ಇದರ ಬಗ್ಗೆ ಹೇಳ್ತೇನೆ. ನಾನು ಇಲ್ಲಿ ಅವರು ಹೇಳಿದ್ದಾರೆ ಅಂತ ಹೇಳಿದರೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ ಹಾಕಿ ಅಂತ. ನಾನು ಒಂದು ಸ್ಪೂನ್ ಜೇನುತುಪ್ಪ ಇದಕ್ಕೆ ಮಿಕ್ಸ್ ಮಾಡ್ತೇನೆ. ನೋಡಿ, ಅಂದಾಜಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದು ಸ್ಪೂನ್ ಆಯಿತು ಅಂತ ಕಾಣಿಸುತ್ತೆ. ನೋಡಿ, ಇಷ್ಟನ್ನು ಈಗ ನಾನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ ಇದನ್ನು. ನೋಡಿ, ನಾನು ಎಲ್ಲದೂ ಮಿಕ್ಸ್ ಮಾಡಿದ್ದೇನೆ ನೋಡಿ. ಇದರಲ್ಲಿ ಜೇನುತುಪ್ಪ ಮತ್ತು ಎರಡು ಬಗೆಯ ಆಯಿಲ್ ನೋಡಿ ಹೀಗೆ ಕಾಣಿಸ್ತದೆ ನೋಡಿ, ಹಾಕುವಾಗ ನೋಡಿ ಕಾಣಿಸುತ್ತೆ ನೋಡಿ. ಚಂದ ಮಾಡಿ ಮಿಕ್ಸ್ ಮಾಡಿದರೆ ಮಾತ್ರ ಹೀಗೆ ಆಗ್ತದೆ, ಇಲ್ದಿದ್ರೆ ಆಗುದಿಲ್ಲ ಆಯಿತಾ. ನೋಡಿ, ಹೀಗೆ ಆಗಬೇಕು ಆಯಿತಾ ನಿಮಗೆ. ಹೀಗೆ ಆದರೆ ನಿಮ್ಮದು ಕಂಡಿಷನರ್ ರೆಡಿ ಆಗಿದೆ ಅಂತ ಹೇಳ್ಕೊಂಡು. ನೋಡಿ, ಇದನ್ನು ಮಕ್ಕಳಿಗೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ, ಯಾವ ಕಾರಣಕ್ಕೂ ಕೂಡ ಮಕ್ಕಳಿಗೆ ಹಚ್ಚಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಾನು ಯಾಕೆ ಅಂತ ಹೇಳ್ಕೊಂಡು ಹೇಳ್ತೇನೆ ಆಯಿತಾ. ಯಾವ ಕಾರಣಕ್ಕೂ ಮಕ್ಕಳಿಗೆ ಹಚ್ಚಲಿಕ್ಕೆ ಅದೊಂದು ರಿಸ್ಕ್ ತಗೊಳ್ಳಿಕ್ಕೆ ಹೋಗಬೇಡಿ. ಎಲ್ಲಾದರೂ ಈ ಥರದ್ದು ಮಕ್ಕಳಿದ್ರೆ, ಅಂದರೆ ನಿಮಗೆ ಹಾಕುವಾಗ ಉಂಟಲ್ಲ, ನನಗೆ ಹಚ್ಚು ಹಚ್ಚು ಅಂತ ಹೇಳ್ಕೊಂಡು ಹಠ ಮಾಡುವ ಮಕ್ಕಳಿದ್ರೆ ಎಂತ ಮಾಡಿ ಅಂತ ಹೇಳಿದರೆ, ಬರೇ ಶಾಂಪು ಉಂಟಲ್ಲ, ಶಾಂಪುಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಾತ್ರ ಮಿಕ್ಸ್ ಮಾಡಿ ಅವರಿಗೆ ಸುಮ್ಮನೆ ಹೀಗೆ ಹಚ್ಚಿದ ಹಾಗೆ ಮಾಡಿಬಿಟ್ರೆ, ನಾನು ಹೇಳಿದ ಐಟಮ್ಸ್ ಎಲ್ಲ ಹಾಕ್ಕೊಂಡು ತಲೆಗೆ, ಮಕ್ಕಳ ತಲೆಗೆ ಹಚ್ಚಲಿಕ್ಕೆ ಹೋಗಬೇಡಿ. ಆಮೇಲೆ ಮುಂದೆ ನಿಮಗೆ ಕಷ್ಟ. ಆದ ಕಾರಣ ಕೇಳ್ತಾ ಇರೋದು. ಆಮೇಲೆ ಸುಮ್ಮನೆ ರಿಸ್ಕ್ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ನಮ್ಮ ನಮ್ಮ ಮೇಲೆ ನಾವು ಎಂತ ಬೇಕಾದರೂ ಪ್ರಯೋಗ ಮಾಡ್ಕೋಬೋದು, ಆದರೆ ಮಕ್ಕಳ ಮೇಲೆ ಮಾಡಲಿಕ್ಕೆ ಹೋಗಬಾರ್ದಲ್ವಾ. ಆದ ಕಾರಣಕ್ಕೆ ನೋಡಿ, ನಮ್ಮದೆಲ್ಲ ಆದರೂ ಏಜ್ ಆಗಿ ಹೋಯಿತು, ಇನ್ನು ಮಕ್ಕಳದ್ದು ಇನ್ನು ತುಂಬ ಟೈಮ್ ಉಂಟಲ್ಲ. ಆದ ಕಾರಣಕ್ಕೆ ಇಂಥ ಮಕ್ಕಳೆಲ್ಲ ಇದ್ದರೆ ನಿಮ್ಮ ಮನೆಯಲ್ಲಿ ಖಂಡಿತ ನೀವು ಹಚ್ಕೊಳ್ಳುವಾಗ ಅವರು ಖಂಡಿತ ಹೇಳ್ತಾರೆ, ನನಗೂ ಕೂಡ ಹಚ್ಚು, ನನಗೂ ಕೂಡ ಹಚ್ಚು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂಥವರಿಗೆ ಹೇಳಿದ್ದು, ಬರೇ ಒಂದು ಸ್ವಲ್ಪ ಶ್ಯಾಂಪು ಮತ್ತು ಕೊಬ್ಬರಿ ಎಣ್ಣೆ ಮಾತ್ರ ಸೇರಿಸಿ ಹಾಕಿ, ಮತ್ತೆ ಬೇರೆ ಎಂತ ನೋಡಿ ಬಂದಾಯ್ತು ನೋಡಿ ಇವನು. ಯಾವ ಕಾರಣಕ್ಕೂ ಕೂಡ ಹಚ್ಚಬೇಡಿ. ನಾನು ಇದನ್ನು ಹಚ್ಕೊಂಡು ತೋರಿಸ್ತೇನೆ ನೋಡಿ. ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಸ್ಕ್ಯಾಲ್ಪ್ಗೆಲ್ಲ ಹಚ್ಚುದಿಲ್ಲ ಆಯಿತಾ. ಯಾಕಂತ ಹೇಳಿದರೆ ಇದಕ್ಕೆ ನಾನು ಜೇನುತುಪ್ಪ ಮಿಕ್ಸ್ ಮಾಡಿದ್ದೇನೆ. ಜೇನುತುಪ್ಪ ಮಿಕ್ಸ್ ಮಾಡಿದರೆ ಎಲ್ರಿಗೂ ಗೊತ್ತುಂಟು ಕೂದಲು ಬೆಳ್ಳಗಾಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಹೇಳ್ತಾರೆ. ಈಗ ನಮ್ಮ ಊರ ಕಡೆ ಎಂತ ಅಂತ ಹೇಳಿದರೆ, ಭಟ್ರು ಇದ್ದಾರಲ್ಲ, ಭಟ್ರು ಅಂತ ಹೇಳಿದರೆ ದೇವಸ್ಥಾನದ ಪೂಜೆ ಮಾಡುವ ಭಟ್ರೆಲ್ಲ ಇದ್ದಾರಲ್ಲ, ಅವರು ಫಸ್ಟಿಗೆ ಹೇಳ್ತಾರೆ ಎಂತ ಅಂತ ಹೇಳಿದರೆ, ತೀರ್ಥ ತಗೊಳ್ಳುವಾಗ ನಮಗೆಲ್ಲ ಅಭ್ಯಾಸ, ತೀರ್ಥ ತಗೊಳ್ಳುವಾಗ ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ ತೀರ್ಥ ಕುಡಿಯುದು, ತಲೆಗೆ ಹೀಗೆ ಒರೆಸ್ಕೊಳ್ಳೋದು ಅಭ್ಯಾಸ ಉಂಟು ಆಯಿತಾ. ಆವಾಗ ಅವರು ಫಸ್ಟಿಗೆ ಹೇಳ್ತಾ ಇದ್ರು ಎಂತೆಂತ ಹೇಳಿದರೆ, ತೀರ್ಥಕ್ಕೆ ಇದು ಹಾಕಿದ್ದೇವೆ, ಜೇನುತುಪ್ಪ ಹಾಕಿದ್ದೇವೆ, ತಲೆಗೆ ಹಾಕೋಬೇಡಿ, ತಲೆಗೆ ಹಾಕೋಬೇಡಿ ಅಂತ ಹೇಳ್ಕೊಂಡು ಮುಂಚೆಯೇ ಹೇಳ್ತಾ ಇದ್ರು ಆಯಿತಾ. ಇದು ಅದು ನಮಗೆ ಗೊತ್ತಿಲ್ಲದೆ ನಾವು ಅಕಸ್ಮಾತ್ ತಲೆಗೆ ಹಾಕಿದರೆ ಬೇರೆ, ಇದು ನಮಗೆ ಗೊತ್ತುಂಟಲ್ವ ಇದರಲ್ಲಿ ಜೇನುತುಪ್ಪ ಮಿಕ್ಸ್ ಉಂಟಂತ ಗೊತ್ತುಂಟು, ಗೊತ್ತಿದ್ದು ಗೊತ್ತಿದ್ದು ನಾವು ತಲೆಗೆ ಹಚ್ಕೊಳ್ತಾ ಇದ್ದೇನೆ. ನನಗೆ ಅಂದರೆ ನಾನು ಎನ್ಸ್ಕೊಳ್ಳೋದು ಅಂತ ಹೇಳಿದರೆ, ಈ ಸ್ಕ್ಯಾಲ್ಪಿಂದಲೇ ನಿಮಗೆ ವೈಟ್ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ, ಮಧ್ಯ ಇದು ಮಧ್ಯದಿಂದ ಬರೋದಿಲ್ಲ, ಬರೋದಾದರೆ ಈ ಜಾಗದಿಂದನೇ ಬರೋದಲ್ಲ. ಅದಕ್ಕೆ ನಾನು ಅಲ್ಲಿಗೆ ಹಚ್ಕೊಳ್ಳೋದಿಲ್ಲ, ನಾನು ಬರೀ ಕೂದಲಿಗೆ ಮಾತ್ರ ಹಚ್ಚಿ ತೋರಿಸ್ತೇನೆ.
ಹಚ್ಚಿದ ನಂತರ ಹೇಗಾಗ್ತದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇವಾಗ ನೋಡಿ ನನ್ನ ಕೂದಲು ಹೀಗೆ ಉಂಟು ನೋಡಿ. ಚಳಿಗೆ ನೋಡಿ ಯಾವ ಥರ ಆಗಿ ಹೋಗಿದೆ ನೋಡಿ ಕೂದಲು. ಅಂದರೆ ನಾನು ಯಾವತ್ತೂ ಜಡೆ ಹಾಕ್ಕೊಂಡೇ ಇರೋದಲ್ಲ, ಜಾಸ್ತಿ ಜಡೆ ಹಾಕೋದು ಅದು ಕೂದಲು ಯಾವತ್ತೂ ಬಿಚ್ಚಿ ಅಂದರೆ ಹೀಗೆ ಓಪನ್ ಇಟ್ಕೊಳ್ಳೋದಿಲ್ಲ, ಫ್ರೀಯಾಗಿ ಇಟ್ಕೊಳ್ಳೋದಿಲ್ಲ ಯಾವತ್ತು ಜಡೆ ಹಾಕೋದ್ರಿಂದ. ನೋಡಿ ಹೀಗೆ ಉಂಟು ನನ್ನ ಕೂದಲು. ಈಗ ತೋರಿಸ್ತೇನೆ ನೋಡಿ, ನೋಡಿ ಹೀಗೆ ಉಂಟು. ಅದೆಲ್ಲ ಹಚ್ಚಿದ ನಂತರ, ಇದನ್ನು ಬಳಸಿದ ನಂತರ ನಂದು ಕೂದಲು ಹೇಗಾಗ್ತದೆ ಅಂತ ಹೇಳ್ಕೊಂಡು ನೋಡ್ಬೋದು ನೀವು. ನೋಡಿ ಇವಾಗ ಈ ಥರ ಉಂಟು. ಇದು ಹಾಕಿದ ನಂತರ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ಇವಾಗ ನಾನು ಹಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೇನೆ ನೋಡಿ. ಅವರು ಯಾವ ಥರ ಹೇಳಿದ್ರು ಅಂತ ಹೇಳಿದರೆ, ಸ್ವಲ್ಪ ಸ್ವಲ್ಪ ಕೂದಲಿಗೆ ನೋಡಿ ಹೀಗೆ ಹಚ್ಕೊಳ್ಳಿಕ್ಕೆ ಹೇಳಿದರು. ಅಂದರೆ ಅವರು ತೋರಿಸಿದ್ದು ಹೀಗೆ ಹಚ್ಕೊಳ್ಳಿಕ್ಕೆ. ಅವರು ಇಲ್ಲಿಂದಲೇ ಹಚ್ಚಿದ್ದಾರೆ, ನಾನು ಇಲ್ಲಿ ಹಚ್ಕೊಳ್ಳಿಕ್ಕೆ ಹೋಗುದಿಲ್ಲ, ಸುಮ್ಮನೆ ರಿಸ್ಕ್ ತಗೊಳ್ಳಿಕ್ಕೆ ನನಗೆ ಬೇಡ. ನೋಡಿ ನಾನು ಸ್ವಲ್ಪ ಸ್ವಲ್ಪವೇ ಹೀಗೆ ಹೀಗೆ ಮಾಡ್ತಾ ಹೋಗ್ತೇನೆ.
Daughter, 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 daughter,
ಡವ್ ಶಾಂಪು ಹಾಕಿದರೆ ನಿಮಗೆ ಎಲ್ರದ್ದು ಕೂದಲು ಸ್ಮೂತ್ ಆಗ್ತದೆ ಆಯಿತಾ. ಅಂದರೆ ತುಂಬ ಜನ ಡವ್ ಶಾಂಪು ಹಾಕೊಳ್ಳೋದು ಕೂದಲು ನಾನು ನೋಡಿದ್ದೇನೆ, ಚೆಂದ ಇರ್ತದೆ ಅವ್ರದ್ದು ಕೂದಲು. ಇಲ್ಲಿ ಒಂದು ಚೊರೆ ಸ್ಟಾರ್ಟ್ ಆಗಿ ಆಯಿತು, ಹಾಕು ಹಾಕು ಅಂತ ಹೇಳ್ಕೊಂಡು. ನೋಡಿ ನಾನು ಹೀಗೆ ಹಾಕ್ಕೊಳ್ತೇನೆ. ಎಂತ ಮಾಡ್ತಿದ್ದೀಯಾ? ಹಾಕ್ಬೇಡ, ಅಲ್ಲಿ ಹಾಕ್ಬೇಡ. ನೋಡಿ ಒಂದು ಕಡೆ ಫುಲ್ ಹಾಕಿದೆ, ಈ ಕಡೆ ಕೂಡ ಹಾಕೊಳ್ತೇನೆ. ಮಂಗ ಮಂಗ ಎಲ್ಲಿದೆ? ಮಂಗ ಅಂದ್ರೆ ಎಂತ? ಮಂಗ ಅಂದ್ರೆ ಎಂತ? ಎಲ್ಲ ನನ್ನ ಬೆನ್ನ ಹಿಂದೆ ಹಾಕ್ತಾ ಇದ್ದಾನೆ. ತುಂಬ ಜನ ಕೇಳಿದ್ರಲ್ಲ ಅವನು ಸ್ಕೂಲಿಗೆ ಹೋಗ್ತಾನ ಅಂತ ಹೇಳ್ಕೊಂಡು. ಅವನು ಸ್ಕೂಲಿಗೆ ಹೋಗೋದಿಲ್ಲ, ಅವನಿಗೆ ಇನ್ನು ಸ್ಕೂಲಿಗೆ ಅಡ್ಮಿಷನ್ ಮಾಡಲಿಲ್ಲ. ನೆಕ್ಸ್ಟ್ ವರ್ಷ ಅಂದರೆ ಇವಾಗ ನಾಡ್ದು ಜೂನಲ್ಲಿ ಸ್ಕೂಲ್ಗೆ ಹಾಕ್ತಾ ಇದ್ದೇನೆ. ಎಲ್ ಕೆ ಜಿಗೆ, ಡೈರೆಕ್ಟ್ ಎಲ್ ಕೆ ಜಿಗೆ ಹೋಗಲಿ ಅಂತ ಹೇಳ್ಕೊಂಡು. ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತಾನಲ್ಲ, ಅದಕ್ಕೆ ಅವನಿಗೆ ನಾನು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತಾನಲ್ಲ, ಅದಕ್ಕೆ ನಾನು ಡ್ರಾಯಿಂಗ್ ಬುಕ್ ಎಲ್ಲ ಕೊಡೋದು, ಡ್ರಾಯಿಂಗ್ ಮಾಡು ಅಂತ. ಮತ್ತು ಎ ಬಿ ಸಿ ಡಿ ಎಲ್ಲ ಬರೆದು ಕೊಡೋದು, ಎ ಬಿ ಸಿ ಡಿ ಎಲ್ಲ ಬರೆದು ಕೊಡೋದು, ಅದ್ರ ಮೇಲೆಲ್ಲ ಚೆಂದ ಮಾಡಿ ತಿದ್ದಿ ಕೂತ್ಕೋ ಅಂತ. ಯಾಕಂತ ಸ್ಕೂಲಿಗೆಲ್ಲ ಹೋದ ನಂತರ ಕಷ್ಟ ಆಗಬಾರ್ದಲ್ಲ ಬರೀಲಿಕ್ಕೆಲ್ಲ, ಅದಕ್ಕೆ ನಾನೇ ಕೂತ್ಕೊಂಡು ಹೇಳಿಕೊಡೋದು, ಇದನ್ನು ಮಾಡು ಅದನ್ನು ಮಾಡು ಅಂತ. ಅವನಿಗೆ ಡ್ರಾಯಿಂಗ್ ಬುಕ್ ಕೊಟ್ಟು ನೋಡಿ ಕೂತ್ಕೊಂಡ್ರೆ ಅವನೆಲ್ಲ ನನ್ನ ಇಲ್ಲಿ ಹಿಂದ್ಗಡೆ ಹಾಕಿದ್ದಾನೆ ನೋಡಿ. ಇವಾಗ ಹಾಕ್ಬೇಡ, ನಿನ್ನ ತಲೆಗೆ ಹಾಕ್ಬಾರ್ದು, ನಾನು ಹಾಕ್ತೇನೆ ನಿಮಗೆ, ಆಮೇಲೆ ಹಾಕ್ತೇನೆ, ಬೇರೆ ಹಾಕ್ತೇನೆ. ಇದು ಚಂದ ಇಲ್ಲ, ಇದು ವಾಸನೆ ಬರ್ತದೆ.
ನೋಡಿ, ನಾನು ಎರಡೂ ಕಡೆ ಕೂಡ ಚಂದ ಮಾಡಿ ನೋಡಿ ಹೀಗೆ ಹಚ್ಕೊಂಡಿದ್ದೇನೆ. ಅದರಲ್ಲಿ ಹೇಗೆ ತೋರಿಸಿದ್ದಾರೆ ನೋಡಿ, ಅದೇ ಥರ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಇದೆಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇವಾಗ ಹಚ್ಕೊಂಡೆ ಅಲ್ವಾ, ಇದನ್ನು ನಾನು ಒಂದು ಸಲ ಚಂದ ಮಾಡಿ ಬಾಚ್ಕೊಳ್ತೇನೆ ಹೀಗೆ ಕೂದಲನ್ನು. ಯಾಕೆ ಅಂತ ಹೇಳಿದರೆ ನಮಗೆ ಕೂದಲುಂಟಲ್ಲ, ಅಂದರೆ ಎಷ್ಟು ಕರ್ಲಿ ಹೇರ್ ಇದ್ರೂ ಕೂಡ ಇದರಲ್ಲಿ ಚಂದ ಸ್ಟ್ರೈಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ನೋಡಿ, ಹೀಗೆ ಚಂದ ಮಾಡಿ ಬಾಚ್ಕೊಳ್ತೇನೆ. ಈ ಕಡೆ ಕೂಡ ಹಾಗೆ ಬಾಚ್ಕೊಳ್ತೇನೆ. ಸಿಕ್ಕಾಯ್ತು ಮಾರ್ರೆ, ಕೂದಲು ಸಿಕ್ಕಾಗಿದೆ. ಬಾ ಅಂಟಂಟುಂಟಲ್ಲ ಅದು, ಅದಕ್ಕೆ ಅದು ಬಾಚಣಿಗೆ ಕೆಳಗೆ ಬರಲಿಕ್ಕೆ ಕೇಳುದಿಲ್ಲ ನೋಡಿ. ಹೀಗೆ ಬಾಚ್ಕೊಂಡು ಚಂದ ಮಾಡಿ ಬಾಚ್ಕೊಳ್ಬೇಕಂತೆ. ಒಂದು ಹತ್ತು ನಿಮಿಷ ಹೀಗೆ ಹೀಗೆ ಬಾಚ್ತಾ ಇರ್ಬೇಕಂತೆ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದ್ರೆ ಒಂದು ಗಂಟೆ ತನಕ ಹಾಗೆ ಬಿಡಬೇಕು, ಆಯ್ತಾ. ಇದನ್ನು ಯಾವುದೇ ಕಾರಣಕ್ಕೆ ಅಂಬಡೆ ಕಟ್ಟಲಿಕ್ಕಿಲ್ಲ. ಅಂಬಡೆ ಅಂತ ಹೇಳಿದ್ರೆ ಎಂತ ಹೇಳುದು,
Kosende.
ಇವಳು ನೋಡಿ ಅಂಬಡೆ ಕಟ್ಟಲಿಕ್ಕಿಲ್ಲ. ಅಂಬಡೆ ಅಂತ ಹೇಳಿದ್ರೆ ಎಂತ ಹೇಳುದು ಗೊತ್ತುಂಟಾ?
Kosende.
ಫೋನಿಗೆ ಇದು ಫೋನ್ ಇಲ್ಲ, ಇದು ಬಂದ್ ಹಾಕ್ಲಿಕ್ಕಿಲ್ಲ. ಅಂದ್ರೆ ನಮ್ಮ ಇಲ್ಲೆಲ್ಲ ಹಾಕೊಳ್ತಾರೆ ನೋಡಿ, ಹೀಗೆ ಹೀಗೆ ಹಾಕೊಳ್ತಾರೆ ನೋಡಿ ಇಲ್ಲಿ ದಪ್ಪ, ಅದನ್ನೆಲ್ಲ ಹಾಕ್ಲಿಕ್ಕಿಲ್ಲ, ಆಯ್ತಾ.
Kosende.
ಅದು ಅಂಬಡೆ ಯಾವತ್ತು ಕಟ್ಕೊಬರ್ಲಿಕ್ಕೆ ಕಟ್ಕೊಳ್ಳಿಕ್ಕಿಲ್ಲ, ಜಡೆ ಹಾಕೊಳ್ಳಿಕ್ಕಿಲ್ಲ, ಆಯ್ತಾ. ಈ ಥರ ಬಾಚ್ಕೊಂಡು ಅಂದರೆ ಸ್ಟ್ರೈಟ್ ಆಗೋ ತನಕ ಹೀಗೆ ಬಾಚ್ಕೊಳ್ತಾ ಇರ್ಬೇಕಂತೆ. ಆಮೇಲೆ ಒಂದು ಗಂಟೆ ತನಕ ಹಾಗೆ ಬಿಡಬೇಕು, ಆಯ್ತಾ. ಒಂದು ಗಂಟೆ ತನಕ ಜಡೆ ಎಲ್ಲ ಹಾಕಬೇಡಿ, ಹೀಗೆ ಕೂದಲು ಬಿಟ್ಕೊಂಡೇ ಇರಿ, ಆಯ್ತಾ. ನಾನು ಒಂದು ಗಂಟೆ ಆದ ನಂತರ ನಾನು ನಿಮಗೆ ಪುನಃ ಸಿಗ್ತದೆ ಹೇಗೆ ಕಾಣಿಸ್ತದೆ ನಂದು ಕೂದಲು ಅಂತ ಹೇಳ್ಕೊಂಡು. ಇವಾಗ ನೋಡಿ ಹೀಗೆ ಆಗಿದೆ. ಒಂದು ಗಂಟೆ ಆದ ನಂತರ ಪುನಃ ಸಿಗ್ತೇನೆ ನಿಮ್ಮ ಜೊತೆ. ಇದನ್ನು ಹಚ್ಕೊಂಡು ನಾನು ಒಂದು ಗಂಟೆ ಆಯಿತು. ಒಂದು ಗಂಟೆ ಆದ ನಂತರ ಕೂದಲು ಹೇಗೆ ಕಾಣಿಸ್ತದೆ ಅಂತ ಹೇಳಿದ್ರೆ ನೋಡಿ, ಹೀಗೆ ಕಾಣಿಸ್ತದೆ ನೋಡಿ. ನೋಡಿ ನೋಡಿ ಈ ಥರ ಕಾಣಿಸ್ತದೆ. ಒಂದು ಗಂಟೆ ಅಂದರೆ ನಿಮ್ಮದು ಕೂದಲು ಒಣಗುದಿಲ್ಲ, ಯಾಕಂತ ಹೇಳಿದ್ರೆ ನೀವು ಆಯಿಲ್ ಎಲ್ಲ ಹಾಕಿದ್ರಲ್ಲ, ಆದ ಕಾರಣಕ್ಕೆ ಅದು ಹೀಗೆ ಹೀಗೆ ಆಗ್ತದೆ ನೋಡಿ. ಎಲ್ಲ ಒಂದೊಂದು ಕೂದಲು ಯಾವುದೋ ಒಂದು ದೇಶದವರದ್ದು ಕೂದಲುಂಟಲ್ಲ, ಆ ಥರ ಹೀಗೆ ಆಗ್ತದೆ ನೋಡಿ. ನೋಡಿ, ನಾನೀಗ ಎಂತ ಮಾಡ್ತೇನೆ ಅಂತ ಹೇಳಿದರೆ ಕೂದಲನ್ನು ಚಂದ ಮಾಡಿಕೊಂಡು ತೊಳ್ಕೊಂಡು ಬರ್ತೇನೆ, ಆಯಿತಾ. ಕೂದಲು ಮಾತ್ರ ಅಂದರೆ ತಲೆ ಮಾತ್ರ ತೊಳೆದುಕೊಂಡು ಬರ್ತೇನೆ, ಕೂದಲನ್ನು ಮಾತ್ರ. ಯಾವ ಥರ ನೀರು ಯೂಸ್ ಮಾಡಬೇಕು ಅಂತ ಹೇಳಿದರೆ, ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ನಿಜವಾಗಿ ತಲೆ ಕೂದಲಿಗೆ ತಲೆಗೆ ಉಂಟಲ್ಲ ತಣ್ಣೀರು ಯೂಸ್ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಬಿಸಿನೀರು ಯೂಸ್ ಮಾಡಬಾರ್ದು. ಬಿಸಿನೀರು ಯೂಸ್ ಮಾಡಿದರೆ ನಿಮಗೆ ಹೇರ್ ಫಾಲ್ ಜಾಸ್ತಿ ಆಗ್ತದೆ, ಆದ ಕಾರಣಕ್ಕೆ. ಆದರೆ ನಾನೆಂತ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಇವತ್ತು ತುಂಬ ಚಳಿ ಉಂಟು ಬೆಂಗಳೂರಲ್ಲಿ, ನಿಮಗೆ ಗೊತ್ತುಂಟು. ಮಧ್ಯಾಹ್ನ ಹನ್ನೆರಡು ಗಂಟೆ ಆದರೂ ಕೂಡ ಚಳಿ ಹೋಗುವುದಿಲ್ಲ, ಅಷ್ಟು ಚಳಿ ಉಂಟು. ಅದಕ್ಕೆ ನಾನು ಈ ಕಡೆ ಬಿಸಿನೂ ಅಲ್ಲ, ಈ ಕಡೆ ತಣ್ಣಗೂ ಅಲ್ಲ, ಉಗುರು ಬೆಚ್ಚಗಿನ ನೀರಲ್ಲಿ ಉಂಟಲ್ಲ ಇದನ್ನು ಚಂದ ಮಾಡಿಕೊಂಡು ತೊಳ್ಕೊಂಡು ಬರ್ತೇನೆ. ಅವರು ಅದರಲ್ಲಿ ಯಾವ ಥರ ಹೇಳಿದ್ದಾರೆ ಅಂತ ಹೇಳಿದರೆ, ಶಾಂಪು ಎಲ್ಲ ಯೂಸ್ ಮಾಡೋದು ಬೇಡ, ತಲೆ ಈಗ ತೊಳೆಯುವಾಗ ಉಂಟಲ್ಲ ಶಾಂಪು ಎಲ್ಲ ಯೂಸ್ ಮಾಡೋದು ಬೇಡ, ಯಾಕಂದರೆ ಆಲ್ರೆಡಿ ಶಾಂಪು ಉಂಟಲ್ಲ, ಅದೇ ಶಾಂಪೂ ಅಲ್ಲೇ ನೀವು ತಲೆ ತೊಳ್ಕೊಂಡು ಬನ್ನಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ ಆಯಿತಾ. ಪುನಃ ಒಂದು ಪ್ಯಾಕೆಟ್ ಶಾಂಪೂ ಕಡೆಗೆ ಹಾಕ್ಕೊಂಡು ತಲೆ ಎಲ್ಲ ಮಾಡೋದು ಬೇಡ ಆಯಿತಾ. ಇವಾಗ ನಾನು ಇದನ್ನು ವಾಶ್ ಮಾಡಿಕೊಂಡು ಬಂದು ಇವಾಗ ನೋಡಿ, ಆವಾಗ ತೋರಿಸಿದೆ ನಾನು ಹೇಗೆ ಇದೆ ಅಂತ ಆವಾಗ ಸ್ಟಾರ್ಟಿಂಗಲ್ಲಿ. ಇವಾಗ ನಾನು ತೋರಿಸಿದೆ ನೋಡಿ ಹೇಗೆ ಆಗಿದೆ ಅಂತ ಹೇಳ್ಕೊಂಡು ನೋಡಿ. ಒಂದು ಕೂದಲು ನೋಡಿ, ನನ್ನ ಮಗನೇ ನಗುತ್ತಾನೆ ನೋಡಿ. ನೋಡಿ ಇವಾಗ ಹೀಗೆ ಆಗಿದೆ.
Boleh.
ಒಂದು ಥರ ಚಂದನೇ ಕಾಣಿಸ್ತದೆ ನೋಡಿ ಹೀಗೆ. ಇದೆಲ್ಲ ತುಂಬ ದುಡ್ಡೆಲ್ಲ ಕೊಟ್ಟು ಮಾಡಿಸ್ಕೊಳ್ತಾರಲ್ಲ ಕೆಲವರೆಲ್ಲ ಈ ಥರ ಎಲ್ಲ ಕೂದಲೆಲ್ಲ ಹೀಗೆ ಹೀಗೆ ನೋಡಿ ಹೀಗೆ. ಇವಾಗ ನಾನು ಇದನ್ನು ವಾಶ್ ಮಾಡ್ಕೊಂಡು ಬಂದರೆ, ಇದನ್ನ ತೊಳ್ಕೊಂಡು ಬಂದಾದ ನಂತರ ಪುನಃ ಸಿಗ್ತೇನೆ ನಿಮಗೆ ಹೇಗೆ ಕಾಣಿಸ್ತದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದೆ, ತುಂಬ ಸಾಫ್ಟ್ ಆಗಿದೆ ಮುಟ್ಟುವಾಗ. ಆದರೆ ಹೇರ್ ಸ್ಟ್ರೈಟೆಲ್ಲ ಆಗೋದಿಲ್ಲ ಆಯಿತಾ. ನೀವು ಸ್ಟ್ರೈಟ್ ಆಗುತ್ತೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ, ಸಾಫ್ಟ್ ಆಗ್ತದೆ. ಮತ್ತು ತುಂಬ ಹೀಗೆ ಮುಟ್ಟುವಾಗ ತುಂಬ ಚಂದ ಆಗ್ತದೆ ನೋಡಿ, ಒಳ್ಳೇದಾಗ್ತದೆ ಹೀಗೆ ಮುಟ್ಟುವಾಗ. ಆವಾಗದ್ದು ಕೂದಲಿಗೂ ಮತ್ತು ಇವಾಗಿದ್ದು ಕೂದಲಿಗೂ ನನಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಉಂಟು, ಚೇಂಜ್ ಕಾಣಿಸ್ತಾ ಉಂಟು. ಆವಾಗ ಎಂತ ಆಗ್ತಾ ಆಗಿದೆ ಅಂತ ಹೇಳಿದರೆ ತುಂಬ ರಫ್ ಇತ್ತು ನಂದು ಕೂದಲು ಆಯಿತಾ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲರದ್ದು ಕೂದಲು ತುಂಬ ಡ್ರೈ ಆಗ್ತದೆ ಆಯಿತಾ. ಅಂಥವರೆಲ್ಲ ಉಂಟಲ್ಲ ಇದನ್ನು ಖಂಡಿತ ಯೂಸ್ ಮಾಡ್ಬೋದು. ಇದರಲ್ಲಿ ಉಂಟಲ್ಲ ಕೂದಲು ತುಂಬ ಸಾಫ್ಟ್ ಆಗ್ತದೆ ನೋಡಿ, ಹೀಗೆ ಮುಟ್ಟುವಾಗ ಕೂಡ ಚಂದ ಆಗ್ತದೆ. ಈಗ ನಂದು ಸರಿ ಒಣಗಲಿಲ್ಲ ಕೂದಲು, ಒಣಗಿದ ನಂತರ ಇನ್ನೂ ಕೂಡ ಚಂದ ಆಗ್ತದೆ ಆಯ್ತಾ. ಅಂದರೆ ಯಾಕಂದರೆ ನಮಗೆ ಮುಟ್ಟುವಾಗ ಗೊತ್ತಾಗ್ತದೆ ನೋಡಿ, ಹೀಗೆ ಮುಟ್ಟುವಾಗಲೇ ತುಂಬ ಚಂದ ಆಗ್ತದೆ ಮುಟ್ಟುವಾಗ ನೋಡಿ. ಒಣಗಿದ ನಂತರ ಇನ್ನೂ ಕೂಡ ಸಾಫ್ಟ್ ಆಗ್ತದೆ. ನಿಮಗೆ ಯಾರಿಗೆಲ್ಲ ಡ್ರೈ ಕೂದಲು ಉಂಟು ಅಂತ ಹೇಳ್ಕೊಂಡು ಉಂಟು ನೋಡಿ, ಅಂದರೆ ತುಂಬ ಅಂದರೆ ತುಂಬ ಜನರಿಗೆ ಚಳಿಗಾಲದಲ್ಲಿ ಸಮಸ್ಯೆ ಇರ್ತದೆ. ತುಂಬ ಕೂದಲು ಯಾವ ಥರ ಆಗ್ತದೆ ಅಂತ ಹೇಳಿದರೆ ಚೌರಿ ಕೂದಲು ಥರ ಕಾಣಿಸ್ತದೆ, ಅಷ್ಟು ಡ್ರೈ ಆಗ್ತದೆ. ಅಂಥವರು ಕೂಡ ಇದನ್ನು ಒಂದ್ಸಲ ಯೂಸ್ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದಲ್ಲ, ಚಂದ ಆಗ್ತದೆ ಕೂದಲು ಆಯಿತಾ. ಮತ್ತು ಹೆದರುದೆಲ್ಲ ಬೇಡ, ಕೂದಲು ಉದುರ್ತದೆ ಹಾಗೆಲ್ಲ ಎಣಿಸ್ಕೊಳ್ಳೋದು ಬೇಡ. ನಿಮಗೆ ಉಂಟಲ್ಲ ಇದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿರೋದ್ರಿಂದ ನೀವೆಂತ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಸ್ಕ್ಯಾಲ್ಪ್ಗೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ, ಇಲ್ಲೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಕೂದಲಿಗೆ, ಮತ್ತೆ ಚಂದ ಮಾಡಿ ಹೀಗೆ ಕೆಳಗಡೆ ಮಾಡಿ, ಆಮೇಲೆ ಒಂದು ಸಲ ಬಾಚ್ಕೊಂಡುಂಟಲ್ಲ, ಅದು ನಾನು ಆವಾಗ ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ಮಾಡಿ ನಿಮ್ಮದು ಕೂದಲು ಖಂಡಿತ ಸಾಫ್ಟ್ ಆಗ್ತದೆ. ಇಷ್ಟು ಹೀಗೆ ಇತ್ತು ನೋಡಿ ಆವಾಗ ನಂದು ಕೂದಲು ಒಂಥರ <laughs> ಕಾಣಿಸ್ತಾ ಇತ್ತು, ಇವಾಗ ನೋಡಿ ಚಂದ ಆಗಿದೆ ಆಯಿತಾ. ಇದನ್ನು ನಾವು ಒಂದು ಮೂರ್ನಾಲ್ಕು ಸಲ, ಅಂದರೆ ವಾರದಲ್ಲಿ ಎರಡು ಸಲ ಲೆಕ್ಕದಲ್ಲಿ ಮೂರ್ನಾಲ್ಕು ಸಲ ಚ ಮಾಡಿದರೆ ಚಂದ ಕಾಣಿಸ್ಬೋದು. ಮತ್ತು ಸ್ಟ್ರೈಟೆಲ್ಲ ಆಗೋದಿಲ್ಲ ಆಯಿತಾ. ಸ್ಟ್ರೈಟ್ ಹಾಗೆ ಉಂಟು ನೋಡಿ ನಂದು ಕೂದಲು, ಅಂದರೆ ನಂದು ಕೂದಲೇ ಕರ್ಲಿ ಹೇರ್ ಆಯಿತಾ. ತುಂಬ ಅಂದರೆ ಆ ಕಡೆ ಸ್ಟ್ರೈಟು ಅಲ್ಲ, ಈ ಕಡೆ ತುಂಬ ಕರ್ಲಿ ಅಲ್ಲ, ಈ ಥರ ಹೇರ್ ನಂದು ಕೂದಲು ಇರುವುದೇ ಆಯಿತಾ. ಅದು ಹಾಗೆ ಉಂಟು, ಅದು ಏನು ಚೇಂಜ್ ಆಗಲಿಲ್ಲ, ಆದರೆ ಸಾಫ್ಟ್ ಅಂತ ಹೇಳ್ಕೊಂಡು ಎಣಿಸ್ತದೆ ಅಷ್ಟೇ. ನೋಡಿ ನನ್ನ ಮಗನಿಗೆ ಆಗ ನಾ ಹೇಳ್ದೆ ಅಲ್ಲ ಮಕ್ಕಳು ಕೇಳ್ತಾರೆ ಅಂತ ಹೇಳ್ಕೊಂಡು, ನನ್ನ ಮಗನಿಗೆ ಉಂಟಲ್ಲ ನಾನು ಬರೇ ಇದು ಶಾಂಪು ಉಂಟಲ್ಲ, ಶಾಂಪು ಮಾತ್ರ, ಶಾಂಪು ಮತ್ತು ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ನೋಡಿ ಆ ಥರನೇ ಮಾಡಿದೆ ನೋಡಿ, ಸೇಮ್ ಅದೇ ರೀತಿಯಲ್ಲಿ ಹಾಕಿದ್ದು. ನಾನು ಯಾವ ಥರ ಯೂಸ್ ಮಾಡಿದೆ ನೋಡಿ ಅದೇ ರೀತಿಯಲ್ಲಿ ಇವನಿಗೆ ಕೂಡ ಯೂಸ್ ಮಾಡಿದೆ, ನನ್ನ ಮಗನಿಗೆ ಕೂಡ. ಅವನಿದು ಕೂದಲು ನೋಡಿ ಹೀಗೆ ಕಾಣಿಸ್ತದೆ ನೋಡಿ ನಿಮಗೆ ನೋಡಿ.
ಈ ಥರ ಕಾಣಿಸ್ತದೆ ಆಯಿತಾ. ನಿಮಗೆ ಇದು ಅಂದರೆ ಸ್ವಲ್ಪ ಕೆಲವರಿಗೆ ಭಯ ಇರ್ತದಲ್ವಾ, ಅಂದರೆ ಜೇನುತುಪ್ಪ ಹಾಕಿದ್ರಲ್ಲಿ ಎಂತ ಆಗ್ತದಂತ. ಅಂಥವ್ರು ಎಂತ ಮಾಡಿ ಅಂತ ಹೇಳಿದರೆ, ಬರೀ ಶಾಂಪುಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ, ಅದೇ ನಾನು ಆಗ ತೋರಿಸಿದ ಶಾಂಪುಗೆ ಕೊಬ್ಬರಿ ಎಣ್ಣೆ ಹಾಕಿದರೆ ಹಾಕಿ ಹೀಗೆ ಮಾಡಿದರೆ ಸೇಮ್ ಅದೇ ಥರದಲ್ಲೇ ಮಾಡಿದರೆ ಈ ಥರ ಕಾಣಿಸ್ತದೆ ನಿಮಗೆ ಉಂಟಲ್ಲ. ಜೇನುತುಪ್ಪ ಮತ್ತು ನಾನು ಆಲಿವ್ ಆಯಿಲ್ ಹಾಕಿದೆಲ್ಲ, ಅದೆಲ್ಲ ಹಾಕಿದರೆ ನಂದು ಥರ ಆಗ್ತದೆ. ನಿಮಗೆ ಹೇಗೆ ಇಷ್ಟ ನೋಡಿ ಹಾಗೆ ಹಾಕಿ ನೋಡಿ. ಈ ಒಂದು ಕೂದಲು ಈ ಥರ ಕಾಣಿಸ್ತದೆ. ಒಂದು ಬೇಗ ಒಣಗಿದೆ ಅಂದರೆ ನಾನು ಬೇಗ ಸ್ನಾನ ಮಾಡಿಸಿದ್ದೇನೆ, ಅವನಿಗೆಲ್ಲ ಸ್ನಾನ ಮಾಡಿಸಿ ಆದ ನಂತರ ನಾನು ತಲೆಯೆಲ್ಲ ತೊಳ್ಕೊಂಡು ಬಂದಿದ್ದು. ಒಂದು ಕೂದಲು ಚಂದ ಒಣಗಿದೆ ನೋಡಿ. ಚಂದ ಒಣಗಿದ ನಂತರ ಅಂದರೆ ಈ ಒಂದು ಕೂದಲು ಹೀಗೆ ಆಗಬೇಕಾದ್ರೆ ನಮ್ಮದು ಕೂದಲು ಇನ್ನೂ ಬೇರೆ ಥರ ಕಾಣಿಸ್ಬೋದು, ಯಾಕಂದರೆ ನಾವು ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡಿದೇವಲ್ಲ, ಆದ ಕಾರಣಕ್ಕೆ. ನೋಡಿದ್ದಲ್ಲ, ತುಂಬ ವೈರಲ್ ಆಗಿರುವ ವಿಡಿಯೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಲೇಬೇಕು ನೀವು, ಮತ್ತು ಇದನ್ನು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ಯಾಕೆ ಅಂತ ಹೇಳಿದರೆ ಅವರು ಕೂಡ ನೋಡಲಿ. ಮತ್ತು ತುಂಬ ಡ್ರೈ ಆಗಿದೆ ಕೂದಲು ಅಂತ ಹೇಳ್ಕೊಂಡಾಗಿರ್ತಲ್ಲ ಕೆಲವರಿಗೆ ಚಳಿಗಾಲದಲ್ಲಿ, ಅಂಥವರೆಲ್ಲ ಇದನ್ನು ಮಾಡಿದರೆ ನಿಮ್ಮದು ಡ್ರೈ ಕೂದಲು ಸಮಸ್ಯೆ ಹೋಗ್ತದೆ ಆಯಿತಾ. ನಿಮ್ಮದು ಡ್ರೈ ಹೇರ್ದು ಸಮಸ್ಯೆ ಹೋಗ್ತದೆ, ಅಂದರೆ ನಿಮ್ಮ ಕೂದಲು ಸಾಫ್ಟ್ ಆಗ್ತದೆ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಹೀಗೆ ನಾನು ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಕೂದಲಿಗೆ ಸಂಬಂಧಪಟ್ಟಿದ್ದು, ಮುಖಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಜೊತೆಗೆ ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರ ಹಾಂ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಇದನ್ನು ಒಂದ್ಸಲ ಬಳಸಿ ನೋಡಿ, ನಿಮಗೆ ಹೇಗೆ ನಿಮಗೆ ಸ್ವಲ್ಪ ಚೇಂಜಸ್ ಕಾಣಿಸ್ತಂತ ಹೇಳ್ಕೊಂಡು ಕಮೆಂಟ್ ಮಾಡಿ. ಮತ್ತು ಚಿಕ್ಕ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಿಕ್ಸ್ ಮಾಡಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಹಾಕಬೇಡಿ. ಅಂದರೆ ಸ್ವಲ್ಪ ಅಂದರೆ ಬೆಳ್ಳಗೆ ಆದರೆ ಕಷ್ಟ, ಕೂದಲು ಆಗುದಿಲ್ಲ, ಆದರೂ ಬೇಡ, ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳ್ಕೊಂಡು. ಮತ್ತು ದೊಡ್ಡವರೆಲ್ಲ ಇದನ್ನು ಬಳಸ್ಬೋದು, ಎಂತ ಆಗುದಿಲ್ಲ. ಆದರೆ ನಾನು ಹೇಳಿದ ರೀತಿಯಲ್ಲೇ ಬಳಸಿ, ಅಂದರೆ ಇಲ್ಲೆಲ್ಲ ಹಾಕೋದು ಬೇಡ, ನಾನು ಹೇಳಿದ ರೀತಿಯಲ್ಲೇ ಬಳಸಿ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.